ಕತ್ತಲಿನಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆ ಸಾಗುವ ದೀಪೋತ್ಸವವನ್ನ ನಾಡಿನೆಲ್ಲೆಡೆ ವೈವಿಧ್ಯಮಯವಾಗಿ ಆಚರಿಸುವ ವಾಡಿಕೆಯಂತೆ ವಿಶ್ವವಿಖ್ಯಾತ ಬೇಲೂರಿನ ಚನ್ನಕೇಶವಸ್ವಾಮಿ ದೇಗುಲದಲ್ಲಿ ವಿಷ್ಣು ದೀಪೋತ್ಸವವನ್ನ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಲಾಯಿತು. ದೀಪೋತ್ಸವ ಹಿಂದೂ ಸಂಸ್ಕೃತಿಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಹಿನ್ನೆಲೆಯಲ್ಲಿ ಶೈವ ದೇಗುಲದಲ್ಲಿ ಶಿವದೀಪೋತ್ಸವ ಹಾಗೂ ವೈಷ್ಣವ ಪರಂಪರೆಯ ದೇಗುಲದಲ್ಲಿ ವಿಷ್ಣು ದೀಪೋತ್ಸವ ಆಚರಿಸುತ್ತಾ ಬಂದಿದ್ದಾರೆ. ಬೇಲೂರು ಚನ್ನಕೇಶವ ಸ್ವಾಮಿ ದೇಗುಲದಲ್ಲಿ ಪ್ರತಿ ವರ್ಷ ಕೃತಿಕಾ ನಕ್ಷತ್ರದ ಹುಣ್ಣಿಮೆಯ ದಿನ ಆಚರಿಸುವ ವಾಡಿಕೆ ಬೆಳೆದಿದ್ದು, ಆದರೆ ಪ್ರಸಕ್ತ ವರ್ಷ ಶೂನ್ಯ ಮಾಸದ ಹಿನ್ನೆಲೆಯಲ್ಲಿ ಈ ಬಾರಿ ಕಾರ್ತಿಕ ಕಳೆದ ಬಳಿಕ ಹುಣ್ಣಿಮೆ ದಿನ ವಿಷ್ಣು ದೀಪೋತ್ಸವಕ್ಕೆ ಚಾಲನೆ ನೀಡಲಾಯಿತು. ದೇಗುಲದಲ್ಲಿ ನಡೆಯುವ ದೀಪೋತ್ಸವದ ಅಂಗವಾಗಿ ದೇಗುಲದ ಮುಂದೆ ಬಣ್ಣ ಬಣ್ಣದ ರಂಗೋಲಿಯಿಂದ ಅಲಂಕರಿಸಿ ಮಣ್ಣಿನ ಹಣತೆಗಳನ್ನ ಇಟ್ಟು ಭಕ್ತರು ಸಂಜೆ ವೇಳೆಗೆ ದೀಪವನ್ನ ಹಚ್ಚಿ ಧ್ಯಾನರಾದರು. ಪ್ರವಾಸಿ ತಾಣ ಬೇಲೂರಿನಲ್ಲಿ ನಡೆಯುವ ವಿಷ್ಣು ದೀಪೋತ್ಸವಕ್ಕೆ ಸುಮಾರು ಆರು ಶತಮಾನಗಳ ಕಾಲದ ಭವ್ಯ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದೆ. ದೇಗುಲ ಪ್ರಮುಖ ಆಕರ್ಷಣೆಯಾಗಿರುವ ಇಲ್ಲಿನ ಸುಮಾರು ನಲವತ್ತು ಅಡಿ ದೀಪಸ್ತಂಭದಲ್ಲಿ ಈ ಹಿಂದೆ ದೀಪೋತ್ಸವ ನಡೆಸುವ ಬಗ್ಗೆ ಐತಿಹ್ಯವಿದೆ. ವಿಜಯನಗರದ ಕಾಲದ ಒಂದನೇ ದೇವರಾಯ ನಿರ್ಮಿಸಿದ ಈ ದೀಪಸ್ತಂಭ ವಿಶಾಲವಾದ ಶಿಲಾ ಮಂಟಪದ ಮೇಲೆ ಯಾವುದೇ ಆಧಾರವಿಲ್ಲದೆ ಕೇವಲ ನಾಲ್ಕು ಏಣುಗಳ ಮೂಲಕ ಗುರುತ್ವಾಕರ್ಷಣೆಯಿಂದ ನಿಂತಿರುವುದು ಇಂದಿನ ವಿಜ್ಞಾನ ಯುಗಕ್ಕೆ ಸವಾಲು ಎನ್ನಬಹುದು. ರಾಜರ ಕಾಲದಲ್ಲಿ ಇದೇ ದೀಪಸ್ತಂಭದ ಮೇಲೆ ಘಟ ದೀಪವನ್ನ ಹಚ್ಚುವ ಮೂಲಕ ಇಲ್ಲಿನ ದೀಪೋತ್ಸವ ಆಚರಿಸಲಾಗಿತ್ತು. ಕಾಲ ಕಳೆದಂತೆ ದೀಪಸ್ತಂಭದ ಭದ್ರತೆ ಹಿತದೃಷ್ಟಿಯಿಂದ ನಲವತ್ತು ಅಡಿ ದೀಪಸ್ತಂಭದ ಮೇಲೆ ಘಟ ದೀಪ ಸ್ಥಾಪನೆ ಮಾಡುವ ಬದಲು ಇಲ್ಲಿನ ಅರ್ಚಕರೇ ಘಟ ದೀಪವನ್ನ ಹೊತ್ತು ಮೆರವಣಿಗೆಯಲ್ಲಿ ಸಾಗುತ್ತಾರೆ. ಚನ್ನಕೇಶವ ಸ್ವಾಮಿ ಉತ್ಸವ ಮೂರ್ತಿ ದೀಪಸ್ತಂಭದ ಸುತ್ತ ಪ್ರದಕ್ಷಿಣೆ ಹಾಕಿದ ಬಳಿಕ ದೇಗುಲದ ಮುಂದಿನ ಗರುಡ ಕಂಬದ ಬಳಿಕ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ತೈಲವನ್ನ ಹಚ್ಚಿದ ಬಿಳಿಯ ಬಟ್ಟೆಯನ್ನ ರಾಜಗೋಪುರದ ಬಾಗಿಲಿನಲ್ಲಿ ಸುಡುತ್ತಾರೆ. ಸುಟ್ಟ ಭಸ್ಮವನ್ನ ಭಕ್ತರು ಪ್ರಸಾದ ರೂಪದಲ್ಲಿ ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಬಂದ ಸಾವಿರಾರು ಭಕ್ತರಿಗೆ ತೀರ್ಥ ಪ್ರಸಾದ ನೀಡುತ್ತಾರೆ. ದೀಪೋತ್ಸವಕ್ಕೆ ಮುನ್ನ ಚನ್ನಕೇಶವ ಸ್ವಾಮಿ ಸನ್ನಿಧಾನದಲ್ಲಿ ಪ್ರಧಾನ ಅರ್ಚಕರಾದ ಶ್ರೀನಿವಾಸ ಸ್ವಾಮಿ ಭಟ್ಟರ್ ಮತ್ತು ನರಸಿಂಹ ಭಟ್ಟರ್ ಇವರ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥ ಹೋಮ ಹವನ ನಡೆಸಲಾಯಿತು. ಬಳಿಕ ಮೂಲಮೂರ್ತಿಗೆ ಘಟದೀಪದಿಂದ ವಿಶೇಷ ಮಂಗಳಾರತಿ ನಡೆಸಲಾಯಿತು. ವೇದಘೋಷ, ಗಂಟನಾದ, ಕುಂಭಾರತಿ ಸೇರಿದಂತೆ ಷೋಡೋಪಚಾರಗಳನ್ನ ಅತ್ಯಂತ ಭಕ್ತಿ ಭಾವದಿಂದ ಕೇಶವನಿಗೆ ಅರ್ಪಿಸಲಾಯಿತು.
ಈ ವಿಶ್ವವಿಖ್ಯಾತ ಬೇಲೂರು ಚನ್ನಕೇಶವ ಸ್ವಾಮಿಯ ದೇವಸ್ಥಾನ ದೀಪೋತ್ಸವದ ಕಾರ್ಯಕ್ರಮ ಅಂತ ಅಂದ್ರೆ ಲಕ್ಷ ಲಕ್ಷ ದೀಪ ಹಚ್ಚುವವರು ಬರ್ತಾ ಇದ್ರು ಮುಂಚೆ. ಈಗ ಯುನೆಸ್ಕೋಗೆ ಸೇರಿದ್ರಿಂದ ಈ ಆ, ದೀಪವನ್ನು ನೋಡ್ಲಿಕ್ಕೆ ಬ- ಅಲ್ಲೊಂದು ಇಲ್ಲೊಂದು ದೀಪ ನೋಡ್ತಾ ಇದೀವಿ ಅಷ್ಟೇ. ಹಾಗಾಗಿ ನಾವು ಪ್ರವಾಸೋದ್ಯಮ ಇಲಾಖೆ ಹಾಗೂ ಯುನೆಸ್ಕೋ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಮುಂಚೆ ಹೇಗೆ ದೀಪವನ್ನು ಹಚ್ಚಲಿಕ್ಕೆ ಆ, ಅವಕಾಶ ಮಾಡಿಕೊಡ್ತಿದ್ರು ಅದೇ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಅವ್ರನ್ನ ವಿನಂತಿ ಮಾಡ್ತೀನಿ. ಹಾಗಾಗಿ ಈ ಒಂದು ಬೇಲೂರಿನಲ್ಲಿ ದೀಪೋತ್ಸವ ಅಂತ ಅಂದ್ರೆ ಈಗ ಸೀರಿಯಲ್ ಸೆಟ್ ಹಾಕಿದ್ದಾರೆ, ಅಲ್ಲೊಂದು ಇಲ್ಲೊಂದು ದೀಪ ನೋಡ್ತಾ ಇದ್ದೀವಿ. ಹಾಗಾಗಿ ದೀಪೋತ್ಸವ ಅಂತ ಅನ್ಸಲ್ಲ. ಹಾಗಾಗಿ ನಾನು ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ಮುಂಚೆ ಹೇಗೆ ನಾವು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ವಿ ಅದೇ ರೀತಿ ಅವಕಾಶ ಮಾಡ್ಕೊಡಿ ಅಂತೇಳಿ ನಾನು ಈ ದಿನ ಕೇಳಲಿಕ್ಕೆ ಬಯಸ್ತೇನೆ. ಈಗ ಏನು ಅಂತಂದ್ರೆ ಯುನೆಸ್ಕೋ ಅವರ ಇದಕ್ಕೆ ಬಂದ ಮೇಲೆ ಅವರು ದೀಪ ಎಲ್ಲ ಹಚ್ಚಿದ್ರೆ ಎಣ್ಣೆ ಚೆಲ್ತಾರೆ, ಈ ಕಲ್ಲುಗಳೆಲ್ಲ ಹಾಳಾಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಹೊರಗಡೆಯಿಂದ ದೀಪ ತರ್ಲಿಕ್ಕಿಲ್ಲ ಅಂತ ಹೇಳಿ ಒಂದು ಆದೇಶ ಮಾಡಿದ್ದಾರೆ. ಈಗ ಅವರೇ ದೀಪವನ್ನು ಹಚ್ಚಿದ್ದಾರೆ. ಆ ಆರೋಗಿರೋ ದೀಪನ ಮತ್ತೆ ಇನ್ನೊಂದ್ಸಲ ಹಚ್ಬೇಕಷ್ಟೇ. ಈಗ <laughs> ಬಂದಂತ ಭಕ್ತಾದಿಗಳು ಆ ತರ ಆಗಿದೆ. ಹಾಗಾಗಿ ನಾನು ಅವರಿಗೆ ಮನವಿ ಮಾಡೋದಿಷ್ಟೇ, ಅವರಿಗೆ ಮುಂಚೆ ನಮ್ಗೆ ಏನ್ ಮಾಡ್ತಿದ್ರು ಅದೇ ತರ ಮಾಡ್ಕೊಡಿ ಅಂತ ಹೇಳಿ ಕೇಳಲಿಕ್ಕೆ ನಾನು ಬಯಸ್ತೇನೆ. ಸಂತೋಷ ಅಂತ ಬೇಲೂರು.